ನಮಸ್ಕಾರ, ನ್ಯೂಸ್ ಅಟ್ 9ಗೆ ಸ್ವಾಗತ. ನಾನು ಮಾನಸ ಮಡಿವಾಳ್. ರಾಷ್ಟ್ರೀಯ ಹೆದ್ದಾರಿ ಹೆಜಮಾಡಿ ಟೋಲ್ ವಿಚಾರಕ್ಕೆ ಸಂಬಂಧಿಸಿದಂತೆ ಸ್ಥಳೀಯ ನಿವಾಸಿಗಳಿಗೆ ಟೋಲ್ ವಿನಾಯಿತಿ ನೀಡುವಂತೆ ಮನವಿ ಮಾಡಲಾಗಿದೆ. ಈಗಾಗಲೇ ಉಡುಪಿ ಭಾಗದಲ್ಲಿ ಸ್ಥಳೀಯರಿಗೆ ವಿನಾಯಿತಿ ನೀಡಲಾಗಿದ್ದು, ಆದರೆ ಹೆಜಮಾಡಿ ಟೋಲ್ನಲ್ಲಿ ನಮ್ಮ ಜಿಲ್ಲೆಯ ಸ್ಥಳೀಯ ನಿವಾಸಿಗಳಿಗೆ ಅವಕಾಶ ನೀಡಿಲ್ಲ. ಇದು ರಾಷ್ಟ್ರೀಯ ಹೆದ್ದಾರಿಗೆ ಮನವಿ ಅಲ್ಲ, ಬದಲಾಗಿ ಕೊಡಲೇಬೇಕೆನ್ನುವ ಒತ್ತಾಯ ಎಂದು ದಿಶಾ ಸಭೆಯಲ್ಲಿ ಮುಲ್ಕಿ ಮೂಡುಬಿದ್ರೆ ಶಾಸಕ ಉಮಾನಾಥ ಕೋಟ್ಯಾನ್ ಹೇಳಿದ್ದಾರೆ.
ಈಗ ಉಡುಪಿಯಲ್ಲೆಲ್ಲ ಅಲ್ಲಿಯ ಲೋಕಲ್ ಜನರಿಗೆ, ಅಲ್ಲಿಯ ಲೋಕಲ್ ಒಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಅಲ್ಲಿ ಟೋಲ್ ಫ್ರೀ ಮಾಡಿದ್ದಾರೆ. ಈಗ ನಮ್ಮ ಹೆಜಮಾಡಿಯಲ್ಲಿ ಮುಲ್ಕಿಯವರಿಗೆ, ಹೆಜಮಾಡಿಯವರಿಗೆ, ಅವರಿಗೆಲ್ಲ ಪ್ರತಿಯೊಬ್ಬರಿಗೆ ಅವರು ಟೋಲ್ ತಗೊಳ್ತಾರೆ. ಆ ಲೋಕಲ್ನವರಿಗೆ ಒಂದು ತಾವು ಟೋಲ್ ತಗೊಳ್ಬಾರ್ದು ಅಂತ ಒಂದು ವ್ಯಾಪ್ತಿ. ನಮ್ಮ ಮುಲ್ಕಿ ನಗರ ಪಂಚಾಯತ್, ಮತ್ತೊಂದು ಹೆಜಮಾಡಿ ಗ್ರಾಮ ಪಂಚಾಯತ್, ಹೆಜಮಾಡಿ ಪಡುಬಿದ್ರೆ ಗ್ರಾಮ ಪಂಚಾಯತ್, ಎರಡು ಇದಕ್ಕೆ ಅವರು ತಗೊಳ್ಬಾರ್ದು. ಈಗ ಉಡುಪಿಯಲ್ಲಿ ಆಗಿದೆ, ನಿಮ್ಮ ಒಂದು ಇದರಲ್ಲಿ ಅದು ಆಗಬೇಕು, ಎಲ್ಲರ ಅಪೇಕ್ಷೆ. ಅವರಿಗೆ ಲೋಕಲ್ನವರಿಗೆ ಅವರ ಜೀವನ ಆಚೆ ಈಚೆ ಆಚೆ ಈಚೆ ಪೇಟೆಗೆಲ್ಲ ಹೋಗ್ಲಿಕ್ಕೆ ಇರ್ತದೆ. ಪ್ರತಿ ಸಂದರ್ಭದಲ್ಲೂ ಟೋಲ್ ಕೊಡಬೇಕು.
वो पिछले बार हमने डिस्कस किया था ना, वो जो लोकल्स का।
सर, लोकल्स को
ಒಂದು 60 ಕಿಲೋಮೀಟರ್
एग्जम्पशन का कोई क्राइटेरिया नहीं है sir. Exemption we can not give sir exemption to anyone.
ಉಡುಪಿಯಲ್ಲಿ ಕೊಟ್ಟಿದ್ದೀರಿ ನೀವು.
उडुपी में दिया है।
Sir, Udupi में दिया, they already state support agreement के अगेंस्ट में हमने ऑलरेडी क्लेम डाल रखा है।
ಒಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಅವರು ಕೊಟ್ಟಿದ್ದಾರೆ ಅಲ್ಲಿ. ಅದೇ ರೀತಿ ನಮಗೆ ಇಲ್ಲಿ ಮುಲ್ಕಿ ನಗರ ಪಂಚಾಯತಿಗೆ ಮತ್ತು ಪಡುಬಿದ್ರಿ ಆ ಗ್ರಾಮ ಪಂಚಾಯತಿ, ನಮ್ಮ ಹೆಜಮಾಡಿ ಗ್ರಾಮ ಪಂಚಾಯತಿನ ವ್ಯಾಪ್ತಿಗೆ ಪಡುಬಿದ್ರಿವರೆಗೆ ಒಂದು ಕೊಡಲಿ, ಕೊಡಬೇಕು, ಕೊಡ್ಲಿ ಅಲ್ಲ ಕೊಡಬೇಕು.
Because
ಕೊಡದಿದ್ರೆ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಇದರಲ್ಲಿ ನಾವು ಅಲ್ಲಿ ಪ್ರತಿಭಟನೆಗೆ ರೆಡಿಯಾಗಿದ್ದೇವೆ. ಆದ್ದರಿಂದ ಸಂಸದರ ಹತ್ರ ಇದನ್ನು ಯಾಕೆ ಹೇಳುವುದು ಅಂತ ಹೇಳಿದ್ರೆ, ನಿಮ್ಮ ವ್ಯಾಪ್ತಿಗೆ ಬರ್ತಾ ಇದೆ, ನೀವು ಇದನ್ನು ಅವರ ಹತ್ರ ಹೇಳಿ ಮಾಡಿಸಿಕೊಡ್ಬೇಕು.